Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ಬಂದುಬಿಟ್ಟು ಒಂದು ಒಳ್ಳೆಯ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಹುಳ್ಳಿಕಾಳು ಸಾರು ಅಂದ್ಬಿಟ್ಟು ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇದು ಬಂದುಬಿಟ್ಟು ಒಂದು ಕಪ್ಪು ಚಿಕ್ಕ ಕಪ್ಪಲ್ಲಿ ನಾನು ಇದು ತೆಂಗಿನಕಾಯನ್ನು ತೊಗೊಂಡಿದ್ದೀನಿ.
नहीं चार्ज दे देता ओके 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 अதான் चार्ज
ಹಾಗೆ ಇದು ಬಂದುಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪನೇ ಒಂದು ಹತ್ತು ಎಷ್ಟು ಆಗುವಷ್ಟು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಧನಿಯಾ ಪೌಡರ್, ಇದು ಬಂದುಬಿಟ್ಟು ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿರುವಂಥದ್ದು. ಇದು ಬಂದುಬಿಟ್ಟು ಗರಂ ಮಸಾಲ ಐಟಮ್ಸ್, ಚಕ್ಕೆ ಲವಂಗ ಹಾಗೆ ಸೋಂಪು ಸ್ವಲ್ಪ. ಇದು ಒಂದು ಕಾಲು ಇದರಷ್ಟು ಶುಂಠಿ. ಹಾಗೆ ಬಂದುಬಿಟ್ಟು ಎರಡು ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ, ನೋಡಿದ್ರಲ್ವ. ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಇಷ್ಟಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಹುಳ್ಳಿಕಾಳು, ಇದು ಹುಳ್ಳಿಕಾಳು ನೋಡಿ, ಹುಳ್ಳಿಕಾಳು ತೊಗೊಂಡಿದ್ದೀನಿ. ತೊಳೆದು ಜಾಲಿಸಿ ನೆನೆ ಹಾಕಿ ಮೊಳಕೆ ಬರೆಸಿರೋದು, ಇದು ಮನೇಲೇ ಮಾಡಿರುವಂಥದ್ದು. ಇದು ಬ್ರಿಂಜಾಲ್, ಎರಡು ಬ್ರಿಂಜಾಲನ್ನು ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ ನೋಡಿ, ಎರಡು ಬ್ರಿಂಜಾಲ್ ಇದೆ. ಹಾಗೆ ಆಲೂಗೆಡ್ಡೆ ಒಂದು ದೊಡ್ಡ ಸೈಜಲ್ಲಿರುವಂಥ ಒಂದು ಆಲೂಗೆಡ್ಡೆ. ಇದೆಲ್ಲ ಹೇಗೆ ಇವಾಗ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಓಕೆ, ಇವಾಗ ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಫಸ್ಟಾಗಿ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ ಮಿಕ್ಸಿಗೆ. ಹಾಗೆ ಕೋಕೋನಟನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಬಂದುಬಿಟ್ಟು ಚಕ್ಕೆ ಲವಂಗನ ತಗೋತಾ ಇದ್ದೀನಿ. ನೋಡಿ, ನೆಕ್ಸ್ಟು ಈರುಳ್ಳಿಯನ್ನು ತೊಗೊತಾ ಇದ್ದೀನಿ.
నేను కాపాడు
ನೋಡಿ, ಹಾಫ್ ಈರುಳ್ಳಿ, ಇದಕ್ಕೆ ಹಾಫ್ ಈರುಳ್ಳಿ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಇನ್ನು ಟೊಮೆಟೊ ಬಂದುಬಿಟ್ಟು ಎಂಡನ್ನು ಕಟ್ ಮಾಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು
ఇన్ఫినిటీ ఛానల్స్ చూస్తా తందిలో
ಓಕೆ,
వావ్ డీమన్ స్లేయర్
ಹಾಗೆ ಶುಂಠಿ
నువ్వు ఎట్లుండో తెలుసా?
ಸ್ವಲ್ಪ,
సాస్కే వాడేవాడు సాస్కే
ಓಕೆ ಅಲ್ವಾ. ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊತಾ ಇದ್ದೀನಿ. ಇದು ನೋಡಿ, ಕೊತ್ತಂಬರಿಯನ್ನು ಹಾಕ್ಕೋತಾ ಇದ್ದೀನಿ.
శ్రీకారం
ನೋಡಿ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ತೊಗೊತಾ ಇದ್ದೀನಿ. ಅದೇ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಪೌಡರನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಚೆನ್ನಾಗಿ ಮಿಕ್ಸಿಗೆ ಮಾಡ್ಕೊಂಬರ್ತೀನಿ. ಇದು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ಗ್ರೈಂಡ್ ಮಾಡಲಿಕ್ಕೆ, ಸಾಕಷ್ಟಾದರೆ ಸಾಕು. ಇದು ಮಿಕ್ಸಿ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಪೇಸ್ಟ್ ಆಗಿದೆ ಅಲ್ವಾ. ಇವಾಗ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ ಬನ್ನಿ. ಬನ್ನಿ ಇವಾಗ ಕುಕ್ಕರನ್ನು ಇಟ್ಟು ಸ್ಟವನ್ನು ಅಂಟಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು.
ಬನ್ನಿ ಇವಾಗ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಒಂದು ನಮಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು, ನಾನು ಒಂದು ಮೂರು ಸ್ಪೂನೇ ಹಾಕಿದ್ದೀನಿ. ಒಂದು ಮೂರು ಸ್ಪೂನ್ ಆದರೆ ಸಾಕು, ಎಣ್ಣೆ ಎಲ್ಲ ಜಾಸ್ತಿ ಏನು ಬೇಕಾಗಿಲ್ಲ. ಸ್ವಲ್ಪ ಎಣ್ಣೆಯನ್ನು ಬಿಸಿ ಆದಮೇಲೆ ಸಾಸಿವೆನ ಹಾಕೋಣ. ಇವಾಗ ಸಾಸಿವೆ ಹಾಕುವಂಥ ಸಮಯ. ಒಂದು ಕಾಲು ಸ್ಪೂನ ನೋಡಿ ಇಷ್ಟು ತಗೊಂಡಿದ್ದೀನಿ ಸಾಸಿವೆ. ಸ್ವಲ್ಪ ಚಟಪಟ ಚಟಪಟ ಅನ್ನಬೇಕು, ಅದು ಎಣ್ಣೆ ಬಿಸಿ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ನೋಡಿ ಸಾಸಿವೆ ಸಿಡಿಬೇಕು. ಸಿಡಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಹಿ ಬರುತ್ತೆ ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಒಂದು ಮಾಡ್ಕೊಳ್ಳೋದ್ರಿಂದ. ತುಂಬ ಚೆನ್ನಾಗಿರೋ ಒಳ್ಳೆ ರೆಸಿಪಿ ಇದು. ಮುದ್ದೆ ಜೊತೆ ಅನ್ನದ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹುರುಳಿಕಾಳು ಹಾಗೆ ತಂಪು ಕೂಡ, ಬಾಡಿ ತುಂಬ ಕೂಲಾಗಿರುತ್ತೆ. ಹಾಗಾಗಿ ಇದು ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒನ್ ಟೈಮು ಎರಡು ಟೈಮು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇವಾಗ ನಾನು ಆವಾಗಲೇ ಆಫ್ ಈರುಳ್ಳಿಯನ್ನು ಇಟ್ಟಿದ್ನಲ್ಲ, ಆ ಈರುಳ್ಳಿನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಎರಡನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಫ್ರೈ ಆದರೆ ಸಾಕು ಇದು. ನೋಡಿ ಇವಾಗ ಸ್ವಲ್ಪ ಬ್ರೌನ್ ಬಂದಿದೆ ಅಲ್ವಾ, ಸಾಕು, ಅಷ್ಟಾದರೆ ಸಾಕು. ಇವಾಗ ನಾನು ತೊಳೆದಿಟ್ಕೊಂಡಿರುವಂಥ ಆಲೂಗೆಡ್ಡೆ ಹಾಗೆ ಬದನೆಕಾಯಿಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೋಡ್ಬೋದು, ಆವಾಗಲೇ ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಇದು ಹಾಕಾಯಿತು. ಹಾಗೆ ಇವಾಗ ಹುರುಳಿಕಾಳನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡೋಣ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಜೋರಾಗಿಡೋಣ ಗ್ಯಾಸು. ನೋಡಿ ಇವಾಗ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಮಿಕ್ಸಿ ಮಾಡ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಳ್ಳೋಣ. ನೋಡಿ ಆಗಿದೆ ಅಲ್ವಾ, ಚೆನ್ನಾಗಿ ಪೇಸ್ಟ್ ಆಗಿದೆ. ಅದೇ ಮಿಕ್ಸಿಗೆ ಅದೇ ಮಿಕ್ಸಿ ಜಾರನ್ನು ತೊಳೆದು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ. ಎರಡನ್ನೂ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಸ್ಮೆಲ್ ತುಂಬಾ ಚೆನ್ನಾಗಿದೆ.
ನೋಡಿ, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ, ಎಷ್ಟಾದರೆ ಸಾಕು. ಯಾಕಂದರೆ ಮುದ್ದೆಗೆ ಅನ್ನಕ್ಕೆಲ್ಲನೂ ಸ್ವಲ್ಪ ಮೀಡಿಯಮ್ ಗ್ರೇವಿಯಲ್ಲಿ ಇರಬೇಕು, ಯಾಕಂದರೆ ಬೇಯಬೇಕಲ್ವ ಇನ್ನು. ಹಾಗಾಗಿ ನೋಡಿದ್ರಲ್ವ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸಾಲ್ಟ್ ಹಾಕೋಣ. ಇವಾಗ ಒಂದು ಸ್ಪೂನಷ್ಟು ನಾನು ಸಾಲ್ಟನ್ನ ತೊಗೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ವೆಲ್, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಒಂದು ಸತಿ ಟೇಸ್ಟ್ ನೋಡಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್. ಇವಾಗ ನಾವು ಕ್ಯಾಪ್ನ ಕ್ಲೋಸ್ ಮಾಡುವಂಥ ಸಮಯ. ಇವಾಗ ಕ್ಯಾಪನ್ನು ನೋಡಿ, ಇವಾಗ ರೆಡಿಯಾಗಿದೆ. ಬನ್ನಿ ಓಪನನ್ನು ಮಾಡೋಣ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ಆಯಿಲ್ ಎಲ್ಲ ಏನಿಲ್ಲ, ಕರೆಕ್ಟಾಗಿ ಬಂದಿದೆ. ನೋಡಿ, ಮುದ್ದೆಗೆ ಈ ತಿಕ್ನೆಸ್ಸಲ್ಲಾದರೆ ಸಾಕು. ನೋಡಿ, ಆಲೂಗೆಡ್ಡೆನೂ ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ನಾನು ಇದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ, ತುಂಬ ಹೆಲ್ದಿ ಕೂಡ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. Thank you, ಧನ್ಯವಾದ.